ರಾಜ್ಯದ ಮಾನವನ್ನ ಮೂರು ಕಾಸಿಗೆ ಹರಾಜು ಹಾಕಿದ್ರು ನಮ್ಮ ರಾಜಕಾರಣಿಗಳು ಹಾಗೂ ಪೊಲೀಸ್ ಇಲಾಖೆ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, Karnataka ದಲ್ಲಿ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳನ್ನ, ಏಟು ಎದುರೇಟಿನ ಪಾಲಿಟಿಕ್ಸ್ ಅನ್ನ ಇಡೀ ದೇಶ ಗಮನಿಸ್ತಾ ಇದೆ. Karnataka ಈ ಪರಿಸ್ಥಿತಿಗೆ ಬಂತ ಅನ್ನುವಂತಹ ಒಂದು ರೀತಿಯಲ್ಲಿ ಚರ್ಚೆಗಳು ಆರಂಭ ಆಗಿದ್ದಾವೆ. Karnataka ರಾಜಕಾರಣ ಹಲವು ರಾಜ್ಯಗಳಿಗೆ ಮಾದರಿ ಆಗಿತ್ತು ಇಷ್ಟು ದಿನಗಳ ಕಾಲ. ಆದರೆ ನಿನ್ನೆ ಆದಂತಹ ಒಂದು ಬೆಳವಣಿಗೆ ಅಕ್ಷಮ್ಯ. ಇದರಲ್ಲಿ ಯಾರೂ ಕೂಡ ಇದನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ನಿಂತಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಆ ಪದ ಬಳಕೆ ಸಿಟಿ ರವಿ ಅವರು ಮಾಡಿರುವಂಥದ್ದು ಅಕ್ಷಮ್ಯ. ಇದರಲ್ಲಿ ಯಾವುದೇ ಮುಲಾಜಿಲ್ಲ. CT Ravi ಅವರು ಅದನ್ನು ಆ ಪದ ಬಳಕೆ ಮಾಡಿರೋದಕ್ಕೆ ಕ್ಷಮೆ ಯಾಚಿಸಲೇಬೇಕು. ಆದರೆ ಅದಾದ ಬಳಿಕ ಆದಂತಹ ಬೆಳವಣಿಗೆಗಳು ಯಾವ ರೀತಿಯಾಗಿ ಇದ್ವು, ಸಹಜ ಸಿಟಿ ರವಿ ಆ ಪದ ಬಳಕೆ ಮಾಡಿರೋದ್ರಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಆಘಾತ ಆಗಿರುವಂಥದ್ದು ನಿಜ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಒಬ್ಬ ಸಚಿವೆ ಆಗಿ ಅಲ್ಲ, ಒಬ್ಬ ಮಹಿಳೆ ಆಗಿ ಅಂತ ಹೇಳಿಕೆ ಯಾರೂ ಕೂಡ ಸಹಿಸೋದಕ್ಕೆ ಆಗೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಿಷತ್ನ ಸಭಾಪತಿಗಳಿಗೆ ದೂರನ್ನೂ ಕೂಡ ಕೊಟ್ಟಿದ್ದಾರೆ. CT Ravi ಅವರು ನನ್ನ ವಿರುದ್ಧ ಈ ರೀತಿಯಾದಂಥ ಒಂದು ಪದ ಬಳಕೆಯನ್ನು ಮಾಡಿದ್ರು, ಅವ್ರ ವಿರುದ್ಧ ಕ್ರಮ ಆಗಬೇಕು ಅಂತ. ಜೊತೆಗೆ ಸಂಬಂಧಪಟ್ಟಂತಹ ಪೊಲೀಸ್ ಠಾಣೆಯಲ್ಲೂ ದೂರು ಕೂಡ ದಾಖಲು ಮಾಡಿದ್ರು. ಆ ದೂರಿಗೆ ಸಂಬಂಧಪಟ್ಟಂತೆ ಆ CT Ravi ಅವರನ್ನು ಬಂಧನ ಮಾಡುವಂಥ ಒಂದು ಕೆಲಸವೂ ಕೂಡ ಆಯಿತು. ಆದರೆ ವಿಧಾನ ಪರಿಷತ್ತು ಒಳಗಡೆ ಆದಂತಹ ಒಂದು ಬೆಳವಣಿಗೆಯನ್ನು ಅದರ ಹೊರಗಡೆ ಚರ್ಚೆ ಮಾಡೋದಕ್ಕೆ ಅವಕಾಶ ಇದೆಯಾ? ಪೊಲೀಸರಿಗೆ MLC Ravi ಅವರನ್ನು ಕಸ್ಟಡಿಗೆ ತೆಗೆದುಕೊಳ್ಳುವ ಅಧಿಕಾರ ಇತ್ತ? ಆ ಅಧಿಕಾರ ಕೊಟ್ಟಿದ್ದಕ್ಕೆ ಸಭಾಪತಿಯವರು ಆ ಅಧಿಕಾರವನ್ನು ಕೊಟ್ಟಿದ್ರ? ಈ ಪ್ರಶ್ನೆಗಳು ಈಗ ಉಟ್ಕೊಂಡಿರುವಂಥದ್ದು. ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, CT ಅವರು ಕೊಟ್ಟಿರುವಂಥ ಹೇಳಿಕೆಯನ್ನು ಸಮರ್ಥನೆ ಮಾಡೋದಕ್ಕೆ ಯಾರೂ ಕೂಡ ನಿಂತಿಲ್ಲ. CT ಅವರು ಆ ಪದ ಬಳಕೆ ಮಾಡಿದರೆ ಅವ್ರಿಗೆ ಕ್ಷಮೆ ಯಾಚಿಸಲೇಬೇಕು, ಅದರಲ್ಲಿ ಯಾವುದೇ ಮುಲಾಜಿಲ್ಲ. ಆದರೆ ಪರಿಷತ್ ಸದಸ್ಯರನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ಹೋಗಿದ್ದ ಒಂದು ಟೀಮ್ ಬಗ್ಗೆ ಯಾಕೆ ಯಾರೂ ಕೂಡ ಬಹಿರಂಗವಾಗಿ ಮಾತಾಡ್ತಾ ಇಲ್ಲ? ಅದು ಕಾಂಗ್ರೆಸ್ ಅವರಾಗಿರ್ಬೋದು, ಇವತ್ತು BJP ಸದಸ್ಯನಾಗಿರ್ಬೋದು, ನಾಳೆ ಬೆಳಗ್ಗೆ JDS Congress ಸದಸ್ಯರಿಗೆ ಆಗೋದಿಲ್ಲ ಅನ್ನುವಂತಹ ಗ್ಯಾರಂಟಿ ಏನಿದೆ? ಜೊತೆಗೆ ಒಬ್ಬ MLCಯನ್ನು ಸಭಾಪತಿಗಳು ಹೇಳ್ತಾ ಇದ್ದಾರೆ, ಅವರನ್ನು ಮನೆಗೆ ಕರ್ಕೊಂಡು ಹೋಗುವಂಥ ಜವಾಬ್ದಾರಿ ಪೊಲೀಸರಿಗೆ ನಾನು ಕೊಟ್ಟಿದ್ದೆ, ಆ ಸೂಚನೆಯನ್ನು ಅಲ್ಲಿ ADGPಗೆ ಸೂಚನೆಯನ್ನು ಕೊಟ್ಟಿದ್ದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಆದರೆ ಅದಾದ ಬಳಿಕ ನಡೆದಂತಹ ಬೆಳವಣಿಗೆಗಳು, ಆ ಬೆಳವಣಿಗೆಗಳ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರ ಪ್ರಭಾವ ಇದೆ ಅನ್ನುವಂತಹ BJPಯ ಆರೋಪ. ಯಾಕಂತೇಳಿದ್ರೆ ನಿನ್ನೆಯಿಂದ ಪೊಲೀಸರ ವರ್ತನೆಯನ್ನು ನೋಡಿದ್ರೆ ಪೊಲೀಸರು ಬಹುತೇಕ ಈ ಪ್ರಕರಣದಲ್ಲಿ ಒಬ್ಬ MLCಯನ್ನು ಟ್ರೀಟ್ ಮಾಡುವಂಥ ಒಂದು ರೀತಿಯಲ್ಲಿ ಮಾಡಲಿಲ್ಲ, ಒಬ್ಬ ಸಹಜ ಆರೋಪಿಯನ್ನು ಟ್ರೀಟ್ ಮಾಡುವ ರೀತಿಯಲ್ಲಿ ಮಾಡಲಿಲ್ಲ. ಎಲ್ಲೋ ಒಬ್ಬ ಭಯೋತ್ಪಾದಕನನ್ನು ಹಿಡಿದ್ರೆ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾರೋ ಆ ರೀತಿಯಾಗಿ ಟ್ರೀಟ್ ಮಾಡಿದ್ದನ್ನು ನಾವು ನೋಡಿದ್ವಿ. CT Ravi ಅವರನ್ನು ಇಡೀ ರಾತ್ರಿ ಬೇರೆ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗುವಂಥದ್ದು, ಆತನನ್ನು ಬಿಡಿ ಅಂತ ಪರಿಪರಿಯಾಗಿ ಕೇಳ್ಕೊಂಡ್ರು ಕೂಡ ಆತನನ್ನು ಬಿಡುವಂತಹ ಒಂದು ಕೆಲಸ ಮಾಡಲಿಲ್ಲ. ಜೊತೆಗೆ ಯಾವುದೇ ಒಬ್ಬ ಆರೋಪಿಯನ್ನು ಬಂಧನ ಮಾಡಿದಾಗ ನೇರವಾಗಿ ಆತನ ಸ್ಟೇಟ್ಮೆಂಟನ್ನು ತೆಗೆದುಕೊಂಡು ನೇರವಾಗಿ ಆತನನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕಾಗುತ್ತೆ. ಆದರೆ ನಿನ್ನೆ ಇಡೀ ದಿನ ರಾತ್ರಿ ಎಲ್ಲ ಬೇರೆ ಬೇರೆ ಠಾಣೆಗಳಿಗೆ ಕರ್ಕೊಂಡು ಹೋಗಿದ್ದು, ಮಾಧ್ಯಮಗಳನ್ನು ದಾರಿ ತಪ್ಪಿಸುವಂಥ ಒಂದು ಕೆಲಸ ಮಾಡಿದ್ದು ಯಾವ ಕಾರಣಕ್ಕೋಸ್ಕರ? ಯಾಕೆ ಒಬ್ಬ ಸಾಮಾನ್ಯ ಆರೋಪಿಗೆ ಅನ್ವಯ ಆದಂಥ ಒಂದು ಕಾನೂನು ಸಿಟಿ ಅವರಿಗೆ ಅನ್ವಯ ಆಗಲಿಲ್ವಾ ಅನ್ನುವಂಥ ಒಂದು ಪ್ರಶ್ನೆಗಳು ಉದ್ಭವ ಆಗ್ತಾ ಇರುವಂಥದ್ದು. ನೇರವಾಗಿ ನೋಡ್ತಾ ಇದ್ರೆ ಇಲ್ಲಿ ಸರ್ಕಾರದ ಪಾತ್ರ ಎದ್ದು ಕಾಣಿಸ್ತಾ ಇದೆ. ಸಿಟಿ ಅವರು ಆಗಿಂದಾಗೆ ಇಂಥ ಹೇಳಿಕೆಗಳನ್ನು ಕೊಡ್ತಿದ್ರು ಅನ್ನುವಂಥದ್ದನ್ನು DK Shivakumar ಅವರು ಕೂಡ ಹೇಳಿದ್ದಾರೆ, ಅದೇ ರೀತಿ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ದಾರೆ. ನಿಮ್ಮ ರಾಜಕೀಯ ಎಲ್ಲಿಗೆ ಬೇಕಿದ್ರೂ ಇಟ್ಕೊಳ್ಳಿ, ನಮಗೆ ಅದಕ್ಕೆ ಸಂಬಂಧ ಇಲ್ಲ. ಆದರೆ ನೀವು ನಮ್ಮನ್ನು ಆಳ್ತಾ ಇದ್ದೀರಾ, ನಾವು ನಿಮ್ಮಿಂದ ಆಳಲ್ಪಟ್ಟಿದ್ದೀವಿ, ನಾವು ನಮ್ಮ ಮಾನವನ್ನ ನೀವು ಮೂರು ಕಾಸಿಗೆ ಹರಾಜಾಗ್ತಾ ಇದ್ದೀರಾ ದೇಶದಲ್ಲಿ, ಅದು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, CT Ravi ಆಗಿರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು, DK Shivakumar ಆಗಿರ್ಬೋದು, ಇನ್ನೊಬ್ರು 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 ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ, ಯಾರೇ ಆಗಲಿ ನೀವೆಲ್ಲರೂ ಜೀವನ ಮಾಡ್ತಿರುವಂಥದ್ದು ನಾವು ಕಟ್ಟುವಂತಹ ತೆರಿಗೆ ಹಣದಿಂದ. ಇದನ್ನು ಜ್ಞಾಪಕದಲ್ಲಿಟ್ಕೊಂಡು ರಾಜ್ಯದ ಮಾನವನ್ನ ದೇಶದ ಮಟ್ಟದಲ್ಲಿ, ಪ್ರಪಂಚದ ಮಟ್ಟದಲ್ಲಿ ಮೂರು ಕಾಸಿಗೆ ಹರಾಜು ಹಾಕೋಬೇಡಿ. ನಿಮಗೆ ಅದಿಲ್ಲದೆ ಇದ್ದರೆ ನಮಗಿದೆ, ರಾಜ್ಯದ ಜನರಿಗಿದೆ. ಹೀಗಾಗಿ ಇಂಥ ವಿಚಾರಗಳು ಬಂದಾಗ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡುವಂತಹ ಹಾಗೂ ಪೊಲೀಸರು ಎಲ್ಲವನ್ನ ಬಿಟ್ಟು ಯಾವುದೋ ಒಂದು ಪಕ್ಷದ ನಾಯಕರುಗಳ ಆದೇಶಕ್ಕೆ ತಲೆಬಾಗುವಂಥ ಒಂದು ಕೆಲಸ ಮಾಡಬೇಡಿ. ಯಾರು ಸರ್ಕಾರದಲ್ಲಿದ್ದರೆ ಅವರು ಹೇಳ್ದಂತೆ ನಡೆಯುವಂಥ ಒಂದು ಕೆಲಸ ಆಗಬಾರ್ದು. ಪೊಲೀಸರು ಮತ್ತು ಬೇರೆ ಬೇರೆ ಇಲಾಖೆಗಳು ಹೆಂಗಿರಬೇಕು ಅಂತೇಳಿದ್ರೆ, ನೀವು ಯಾವುದು ತಪ್ಪೋ ಅದನ್ನು ಸಿಟಿ ಅವರು ಆ ಪದ ಬಳಕೆ ಮಾಡಿದರೆ ಅವರನ್ನು ಬಂಧಿಸಿ, ಅವರನ್ನು ನೇರವಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ, ಇದಕ್ಕೆ ಯಾರ ಅಬ್ಜೆಕ್ಷನ್ನು ಕೂಡ ಇಲ್ಲ. ಆದರೆ ಇಡೀ ರಾತ್ರಿ ಒಬ್ಬ ಭಯೋತ್ಪಾದನನ್ನು ಟ್ರೀಟ್ ಮಾಡುವಂಥ ಒಂದು ರೀತಿಯಲ್ಲಿ ಒಬ್ಬ ಶಾಸಕರನ್ನು ಟ್ರೀಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಎಲ್ಲರೂ ಕೇಳ್ತಾ ಇರುವಂಥ ಒಂದು ಪ್ರಶ್ನೆ. ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಸಿಟಿ ಅವರು ಆ ಪದ ಬಳಕೆ ಮಾಡಿರುವಂಥದ್ದು ಅಕ್ಷಮ್ಯ, ಅಕ್ಷಮ್ಯ, ಅಕ್ಷಮ್ಯ. ಆದರೆ ಅದಾದ ಬಳಿಕ ನಡೆದಂಥ ಬೆಳವಣಿಗೆಗಳೇನಿದ್ದಾವೆ ಅದರ ಕುಮ್ಮಕ್ಕು ನೇರವಾಗಿ ಸರ್ಕಾರ ಇದ್ದಂತೆ ಕಾಣಿಸ್ತಾ ಇದೆ. ಯಾಕಂತೇಳಿದ್ರೆ ಪೊಲೀಸರ ಕೈಯನ್ನು ಸರ್ಕಾರ ಹಿಡಿದಿಟ್ಟುಕೊಂಡು ಈ ಕೆಲಸ ಮಾಡಿದಂತೆ ಕಾಣಿಸ್ತಾ ಇದೆ. ಹೀಗಾಗಿ ಮತ್ತೆ ಮತ್ತೆ DK Shivakumar ಮತ್ತು ಸಿದ್ದರಾಮಯ್ಯ ಇಬ್ಬರಿಗೂ ಕೂಡ ಹೇಳ್ತಾ ಇರುವಂಥದ್ದು, ಇಂಥ ವಿಚಾರಗಳು ಬಂದಾಗ ನೀವು ಖಂಡಿಸಿ, ಸಭಾಪತಿಗಳಿಗೆ ಅವ್ರದ್ದೇ ಆದಂಥ ಒಂದು ಅಧಿಕಾರ ಇದೆ, ಅದರ ಪ್ರಕಾರ ಸಚಿವರಿಗೂ ಸೂಚನೆಯನ್ನು ಕೊಡಲಿ. ಅದೇ ರೀತಿ ಪರಿಷತ್ ಸದಸ್ಯರು ಒಂದು ವೇಳೆ ತಪ್ಪು ಮಾಡಿದ್ದಾದರೆ ಅವ್ರಿಗೆ ಶಿಕ್ಷೆ ಕೊಡುವಂಥ ಒಂದು ಕೆಲಸ ಆಗಬೇಕಾಗಿತ್ತು. ವಿಧಾನ ಪರಿಷತ್ ಒಳಗಡೆ ಆದಂಥ ಒಂದು ಘಟನೆಯನ್ನು ಹೊರಗಡೆಗೆ ಠಾಣೆವರೆಗೂ ತಂದು ರಾಜ್ಯದ ಮಾನವನ್ನು ದೇಶದ ಜನರ ಮುಂದೆ ಹರಾಜಾಕಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಒಂದು ಪ್ರಶ್ನೆ ರಾಜ್ಯದ ಜನರ ಪರವಾಗಿ ನಾವು ಕೇಳ್ತಾ ಇದ್ದೀವಿ.